Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
November Kranti ಚರ್ಚೆ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ. ಹಿಂದುಳಿದ ವರ್ಗಗಳ ನಾಯಕರಿಂದ ಸಿಎಂ ಭೇಟಿ. ಸಿಎಂರನ್ನ ಭೇಟಿ ಮಾಡಿದ ಬಿಕೆ ಹರಿಪ್ರಸಾದ್. ಸಿಎಂ ಅಧಿಕೃತ ಸರ್ಕಾರಿ ನಿವಾಸದಲ್ಲಿ ಭೇಟಿ, ಕೆಲ ಕಾಲ ಮಾತುಕತೆ ನಡೆಸಿರುವಂತಹ ಉಭಯ ನಾಯಕರು ಬಿಕೆ ಹರಿಪ್ರಸಾದ್ ಹಾಗೂ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ ಗೊಂದಲಗಳ ಬಗ್ಗೆ ಚರ್ಚೆ ಅಂತ ಹೇಳಲಾಗ್ತಾ ಇದೆ. ಸೊ ಕಾಂಗ್ರೆಸ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಕೆಲವರು ಗುಂಪಾಗಿ ಸೇರ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ, ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇನ್ ಕೆಲವರು ಎಲ್ಲಿ ನಿಂತಿದ್ದಾರೋ ಅಲ್ಲಿಂದನೇ ಒಂದೊಂದು ಸ್ಟೇಟ್ಮೆಂಟ್ಗಳನ್ನ ಗಾಳಿಗೆ ತೂರಿ ಬಿಡ್ತಾ ಇದ್ದಾರೆ. ಇದರ ನಡುವೆ ಬಿ ಕೆ ಹರಿಪ್ರಸಾದ್ ಅವರು ಸಿಎಂ ಸಿದ್ದರಾಮಯ್ಯನವರನ್ನು ಭೇಟಿ ಆಗಿರೋದು ಪ್ರಶ್ನೆಗಳಿಗೆ, ಚರ್ಚೆಗಳಿಗೆ, ಕುತೂಹಲಗಳಿಗೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಹಾಗಿದ್ರೆ ನಿಜಕ್ಕೂ ನಾಯಕತ್ವ ಬದಲಾವಣೆ ಆಗತ್ತಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಅಹಿಂದ ಸಿಎಂ ಆಗ್ಬೇಕು ಅನ್ನುವಂಥ ಬೇಡಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೇನೋ, ಎರಡೂವರೆ ವರ್ಷ ಮುಗಿತಾ ಇದ್ದ ಹಾಗೆ ಇನ್ನೊಬ್ರು ಸಿಎಂ ಆಗ್ತಾರೇನೋ, ಏನಾಗಬಹುದು, ಕೆಲವು ಸಚಿವರುಗಳು ರಾಜೀನಾಮೆ ಕೊಡಿಸ್ತಾರೇನೋ, ಈ ತರ ಚರ್ಚೆಗಳು ಸಾಕಷ್ಟು ಆಗ್ತಾ ಇದೆ. ಒಬ್ಬೊಬ್ಬ ನಾಯಕರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಗೃಹ ಸಚಿವರು ಒಂದು ಹೇಳಿದ್ರು, ಮಹದೇವಪ್ಪನವರು ಒಂದು ಹೇಳಿದ್ರು, ಯತೀಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇನ್ನೊಂದು ಕಡೆಯಲ್ಲಿ ಡಿ ಸಿ ಎಂ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಒಬ್ಬರೊಬ್ಬರ ಸ್ಟೇಟ್ಮೆಂಟನ್ನು ನೋಡಿದ್ರೆ ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಇಲ್ಲ. ಇದರ ನಡುವೆ ಒಂದು ಸಮ್ಮೇಳನ ಮಾಡಬೇಕು ಅನ್ನುವಂಥ ಪ್ಲಾನಲ್ಲೂ ಕೂಡ, ಸಮಾವೇಶವನ್ನ ಮಾಡಬೇಕು ಅನ್ನುವಂಥ ಪ್ಲಾನ್ನಲ್ಲೂ ಕೂಡ ಇದ್ರು. ಹಿಂದುಳಿದ ವರ್ಗದ ನಾಯಕರೆಲ್ಲ ಸೇರ್ಕೊಂಡು ಒಂದು ಸಮಾವೇಶವನ್ನ ಮಾಡಬೇಕು ಅಂತ. ಈ ಸಂದರ್ಭದಲ್ಲಿ ಅದರ ಅಗತ್ಯತೆ ಇದೆಯಾ? ಸಿಎಂ ಬದಲಾವಣೆ ಅನ್ನೋ ಟೈಮ್ನಲ್ಲೇ ಈ ಹಿಂದುಳಿದ ವರ್ಗಗಳ ಸಮಾವೇಶ ಯಾತಕ್ಕಾಗಿ? ಸಿದ್ದರಾಮಯ್ಯನವರ ವರ್ಚಸ್ಸು ತೋರ್ಸೋದಕ್ಕ, ಸಿಎಂ ಅವರ ಶಕ್ತಿ ತೋರ್ಸೋದಕ್ಕ, ಅಥವಾ ಹಿಂದುಳಿದ ವರ್ಗದ ನಾಯಕರುಗಳೇ ಸಿಎಂ ಆಗ್ಬೇಕು ಅನ್ನೋ ಮೆಸೇಜ್ ಪಾಸ್ ಮಾಡ್ಲಿಕ್ಕೋ ಅಂತ. ಇದರ ಬೆನ್ನಲ್ಲೇ ಬಿ ಕೆ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವರನ್ನು ಭೇಟಿ ಆಗಿದ್ದಾರೆ. ನಾನಾ ರೀತಿಯಾದಂಥ ಚರ್ಚೆಗಳಾಗ್ತಾ ಇದೆ. ಯಾವ ಕಾರಣಕ್ಕೆ ಭೇಟಿ ಆಗಿರ್ಬೋದು, ಏನ್ ಚರ್ಚೆ ಮಾಡಿರ್ಬೋದು, ಸಿಎಂ ಬದಲಾವಣೆಯ ವಿಚಾರದ ಬಗ್ಗೆ ಚರ್ಚೆ ಮಾಡಿದಾರಾ, ನಾಯಕತ್ವ ಬದಲಾವಣೆಯ ವಿಚಾರದ ಬಗ್ಗೆ ಚರ್ಚೆ ಮಾಡಿದಾರಾ, ಸಮಾವೇಶದ ಬಗ್ಗೆ ಚರ್ಚೆ ಮಾಡಿದ್ದಾರಾ, ಏನು ಎತ್ತ ಅನ್ನುವಂಥ ಕುತೂಹಲ ಮೂಡ್ತಾ ಇದೆ. ನೋಡಿ, ಕಾಂಗ್ರೆಸ್ನಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅಂತ ಹೇಳಿದ್ದೆ ಕಾಂಗ್ರೆಸ್ನವರು. ಅದಾದ ಮೇಲೆ ಒಬ್ಬೊಬ್ಬ ನಾಯಕರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರಿಗೆ ಏನ್ ಹೇಳ್ತಾರೋ ಅದನ್ನೇ ಮಾಡ್ತೀವಿ ಅಂತ ಕೆಲ ನಾಯಕರು ಹೇಳ್ತಾ ಇದ್ದಾರೆ. ರಾಜೀನಾಮೆ ಕೊಡಿ ಅಂತಂದ್ರೆ ನಾಳೆನೇ ರಾಜೀನಾಮೆ ಕೊಡ್ತೀವಿ, ಪಕ್ಷಕ್ಕಾಗಿ ತ್ಯಾಗ ಮಾಡ್ತಿದ್ದೀವಿ ಅಂತ ಹೇಳಕ್ ಹೋಗಲ್ಲ, ಪಕ್ಷ ನಮಗಾಗಿ ಎಲ್ಲ ಕೊಟ್ಟಿದೆ, ಪಕ್ಷ ಏನ್ ಹೇಳುತ್ತಾ ಅದನ್ನ ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನೇ ಐದು ವರ್ಷ ಸಿಎಂ ಆಗ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು ಕೂಡ ಹೈಕಮಾಂಡ್ ನಾಯಕರು ಹೇಳಿದ್ರೆ ಸ್ಥಾನ ಬಿಟ್ಕೊಡ್ತೀನಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ನ ಬೆಳವಣಿಗೆಗಳ ಬಗ್ಗೆ ಇಡೀ ರಾಜ್ಯದ ಜನತೆ ಒಂದು ಹದ್ದಿನ ಕಣ್ಣಿಟ್ಟು ಕೂತಿದ್ದಾರೆ. ಯಾರು ಯಾರನ್ನ ಭೇಟಿ ಆಗ್ತಾರೆ, ಯಾತಕ್ಕಾಗಿ ಭೇಟಿ ಆಗ್ತಾರೆ, ಭೇಟಿ ಆದ ನಂತರದ ಬೆಳವಣಿಗೆಗಳು ಏನಾಗ್ಬೋದು ಅನ್ನೋ ಕುತೂಹಲಕ್ಕಾಗಿ. ಈ ನಡುವೆ ಬಿ ಕೆ ಹರಿಪ್ರಸಾದ್ ಅವರು ಭೇಟಿ ಆಗಿದ್ದಾರೆ. ಯಾವ ಉದ್ದೇಶ ಇಟ್ಕೊಂಡು ಭೇಟಿ ಆಗಿರ್ಬೋದು, ಯಾವ ವಿಚಾರವನ್ನು ಚರ್ಚೆ ಮಾಡಿರ್ಬೋದು, ಏನ್ ಮೆಸೇಜ್ ಅನ್ನ ಪಾಸ್ ಮಾಡಬಹುದು, ಇದು ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಿದ್ದೇನಾ ಅಥವಾ ಬೇರೆ ಇನ್ನೇನಾದ್ರೂನಾ? ಈ ಚರ್ಚೆಗಳು ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಕೇಳಿ ಬರ್ತಾ ಇದೆ ಸದ್ಯಕ್ಕೆ.